ಮಂಡ್ಯ ಮಿಮ್ಸ್‌ಗೆ ಸೇರಿದ ಭೂಮಿಯಲ್ಲಿ ತಮಿಳು ಕಾಲೋನಿ ನಿರ್ಮಾಣ ಹಾಗೂ ಹಲವರಿಂದ ಒತ್ತುವರಿಯಾಗಿದ್ದು, ಸದರಿ ಭೂಮಿಯನ್ನು ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕರವೇಯಿಂದ ಜೂನ್ ೩೦ರಿಂದ `ಮೆಡಿಕಲ್ ಕಾಲೇಜು ಉಳಿಸಿ' ಕನ್ನಡಿಗರ ಜಾಗೃತಿ ಆಂದೋಲನಕ್ಕೆ ಚಾಲನೆ ನೀಡಲಾಗುವುದು ಎಂದು ಮಂಡ್ಯ ಜಿಲ್ಲಾ ಕರವೇ ಜಿಲ್ಲಾ ಅಧ್ಯಕ್ಷ ಎಚ್.ಡಿ. ಜಯರಾಮು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಏನು ಜಿಲ್ಲಾ ಆಸ್ಪತ್ರೆ ಜಾಗವನ್ನ ಸ್ಥಳಾಂತರ ಆಗ್ಬೇಕು ಅಂತ ಆ ಬೆಂಕಿ ಬಿದ್ದಂತ ಪ್ರಕರಣದಿಂದಲೂ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಯಾಕೆಂದ್ರೆ ಆ ಬೆಂಕಿ ಬಿದ್ದಾಗಲೂ ಕೂಡ ಯಾವುದೇ ಒಂದು ಬಟ್ಟೆ ಆಗ್ಲಿ ಇನ್ನೊಂದಾಗ್ಲಿ ಹಾನಿ ಆಗಿರ್ಲಿಲ್ಲ. ಅಂತ ಸಂದರ್ಭದಲ್ಲೂ ಉದ್ದೇಶಪೂರ್ವಕವಾಗಿ ಅವರೇ ಬೆಂಕಿ ಇಟ್ಕೊಂಡು ಅದನ್ನ ಮನೆ ನಿರ್ಮಾಣ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಟ್ಕೊಂಡಿದ್ದಂತ ಸಂದರ್ಭದಿಂದಲೂ ಹೋರಾಟ ಮಾಡ್ತಾ ಬರ್ತಾ ಇದೀವಿ. ಜಿಲ್ಲಾ ಆಸ್ಪತ್ರೆಗೆ ಆ ಜಾಗ ಉಳಿಬೇಕು ಅಂತ ಕೋರ್ಟ್ಗೂ ಕೂಡ ಎಲ್ಲ ಹೋಗಿ ಬಂದಿದೆ. ಆಗಿದ್ರು ಕೂಡ ಜಿಲ್ಲಾಡಳಿತ ಎಲ್ಲೋ ಒಂದ್ ಕಡೆ ಇಷ್ಟು ವರ್ಷ ಮೌನ ವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಅದು ಅಕ್ಷಮ್ಯ ಅಪರಾಧ. ಜೊತೆಗೆ ಈಗ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ನಡೆದಂತ ಒಂದು ಪ್ರಕರಣನೂ ಕುರಿತಂತೆ ನಾವೇನ್ ಜೂನ್ 30ರಂದು ಮೆಡಿಕಲ್ ಕಾಲೇಜ್ ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನವನ್ನ ಕರಪತ್ರಗಳನ್ನ ಹಂಚುವುದರ ಮುಖಾಂತರ ಏನು 1 ಲಕ್ಷಕ್ಕೂ ಹೆಚ್ಚು ಕರಪತ್ರಗಳನ್ನ 35 ವಾರ್ಡಿನ ಪ್ರತಿ ಮನೆ ಮನೆಗಳಿಗೂ ಜಾಗೃತಿಯನ್ನ ಮೂಡಿಸೋದ್ರ ಮುಖಾಂತರ ಎಲ್ಲ ಸರ್ಕಾರಗಳಲ್ಲಿ ಈ ಹಾಸ್ಪಿಟ್ಲು ವಿಚಾರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮಿರ್ಜಾ ಇಸ್ಮಾಯಿಲ್ರವರ ದೂರದೃಷ್ಟಿಯ ಪರವಾಗಿ ಈ ಕೊಟ್ಟಿರ್ತಕ್ಕಂಥ ಜಾಗ ಉಳಿಬೇಕು. ಈಗಾಗಲೇ ನಾವು ಮೈ ಎಸ್ಟೇಟ್ ಕಾರ್ಖಾನೆ ಕಳ್ಕೊಂಡಿದ್ದೀವಿ, ಮತ್ತೆ ಮೈಶುಗರ್ ಹಲವಾರು ಸಾವಿರಾರು ಎಕರೆ ಜಮೀನ ಕಳ್ಕೊಂಡಿದ್ವಿ. ಎಸ್ಟೇಟ್ ಕಾರ್ಖಾನೆ ಅಂತ ಏನು ಬೆಳಗೊಳದಲ್ಲಿ ಇರ್ತಕ್ಕಂಥ ಪೇಪರ್ ಮಿಲ್ನ ನಾವು ಕಳ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂಥ ಭೂಮಿಯನ್ನ ನಾವು ಕಳ್ಕೊಂಡಂತ ಸಂದರ್ಭ ಆಗಿದೆ. ಈಗ ಮೆಡಿಕಲ್ ಕಾಲೇಜ್ಗೆ 18 ಎಕರೆ ಏನು ಇಲ್ಲಿ ನಿವಾಸಿಗಳು ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲೂ ಪ್ರಥಮವಾಗಿ ಮಂಡ್ಯ ನಗರದಲ್ಲಿ 35 ವಾರ್ಡ್ ಅಕ್ಕಪಕ್ಕ ಎಲ್ಲವನ್ನೂ ಮಾಡ್ತೇವೆ. ಎರಡನೇ ಹಂತದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಜಾಗೃತಿಯನ್ನ ರೂಪಿಸಕ್ಕೆ ನಾವು ಆಲೇ ಈಗ ನಮ್ಮ ಕಾರ್ಯಕರ್ತರೆಲ್ಲರೂ ಅದು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ಏನು ತಮಿಳು ಕಾಲೋನಿ ನಿವಾಸಿಗಳು ಅನ್ಯರ ಪಾಲಾಗಬೇಕು ಅಂತೇಳಿ ಈಗ 576 ಮನೆಗಳನ್ನ ಮಂಜುಶ್ರೀ ಅವರು 38 ಕೋಟಿ ರೂಪಾಯಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣ ಮಾಡಿದಂತ ವ್ಯವಸ್ಥೆಯಲ್ಲಿ ಯಾರೋ ಕಿಡಿಗೇಡಿಗಳು ಅಂದ್ರೆ ಅದನ್ನ ಎತ್ಕಟ್ಟಂತವ್ರು ಯಾರು ಅಂತ ಅದ್ರ ಬಗ್ಗೆ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸಬೇಕು. ಅವ್ರು ಯಾರೇ ಆಗಿರ್ಲಿ, ಅವ್ರ ಮೇಲೆ ಏನು ಈಗ ಮನೆಗಳ ಸರ್ಕಾರಿ ಆಸ್ತಿಯನ್ನ ಲೂಟಿ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ತಿಯನ್ನ ಬೇರೆಯವ್ರು ಏನಾರು ಒಂದು ತೊಂದರೆ ಮಾಡಿದ್ರೆ ಮಾಡ್ತಕ್ಕಂಥದ್ದು, ಈಗ ಯಾರೋ ಎತ್ಕಟ್ಟಿ ಅಲ್ಲಿ ಕಳಿಸುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಜನಗಳು ಹೋಗಿ ಬೀಗ ಹಾಕುವಂತ ವ್ಯವಸ್ಥೆ ಆಗಿದೆ ಅಂದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ, ಯಾರು ಅದ್ರ ಬಗ್ಗೆ ಏನು ಎತ್ಕಟ್ಟಿ ಜನರನ್ನ ಗೊಂದಲ ಸೃಷ್ಟಿ ಮಾಡಿದ್ರು, ಏನು ಜನಾಂಗೀಯ ವ್ಯವಸ್ಥೆಯಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಭಾಷೆ ವಿಚಾರದಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಶಿಸ್ತು ಕ್ರಮವನ್ನ ಜಿಲ್ಲಾಡಳಿತ ತಗೋಬೇಕು. ಅವ್ರು ಯಾರೇ ಎಷ್ಟೇ ಪ್ರಭಾವ ಆಗಿದ್ರು ನಾವು ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೋಬೇಕು ಅಂತ ನಮ್ಮ ಸಂಘಟನೆ ಮತ್ತೆ ಜಿಲ್ಲಾ ಜನರ ಪರವಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಶಿವರಾಮೇಗೌಡರು ಹಾಗೂ ನಮ್ಮ ವೆಂಕಟೇಶಣ್ಣವರು ಮತ್ತೆ ನಾಗರಾಜ್ ಚನ್ನಪದೊಡ್ಡಿ, PA Joseph ಅವರು, ಮುದ್ದೇಗೌಡರು ಮತ್ತೆ ನಮ್ಮ ಪ್ರವೀಣ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ.